ಆತ್ಮೀಯ ಕುಲಬಾಂಧವರೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಕಾಗಿನೆಲೆ ಗುರುಪೀಠದ ಶಾಖಾ ಮಠ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿ ಅದರ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾನೇ ಈ ಮಠಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿದ್ದು ಮತ್ತು ಅನೇಕ ಜನ ಶಾಸಕ ಮಿತ್ರರು ಮತ್ತು ಇತರ ಸ್ನೇಹಿತರೆಲ್ಲ ಭಾಗವಹಿಸಿದ್ರು. ಬಹಳ ಸಂತೋಷದ ವಿಚಾರ ಏನು ಅಂತಂದ್ರೆ, ನಾನೇ ಅಡಿಗಲ್ಲು ಹಾಕಿ ನಾನೇ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ಶಾಖಾ ಮಠವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಘೋಷಣೆಯನ್ನ ಮಾಡ್ತಾ ಇದ್ದೇನೆ. ಬೆಂಗಳೂರಿನಲ್ಲಿ ಒಂದು ಶಾಖಾ ಮಠ ಇರಲಿಲ್ಲ. ನಾವು ಬನಶಂಕರಿ ಶ್ರೀನಿವಾಸ ನಗರ ಅಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೆವು. ಈಗಲೂ ಕಟ್ಟಡ ಇದೆ. ಈ ಶ್ರೀನಿವಾಸ ನಗರದಲ್ಲಿ ಸ್ವಾಮೀಜಿಗಳು ಬಂದ್ರೆ, ಯಾಕಂದ್ರೆ ಕಾಗಿನೆಲೆಯಲ್ಲಿ ಇರ್ತಕ್ಕಂಥದ್ದು ಗುರುಪೀಠ, ಇಲ್ಲಿ ಬೆಂಗಳೂರು ಬಂದ್ರೆ ಅವ್ರು ಉಳ್ಕೊಳ್ಳಿಕ್ಕೆ ಒಂದು ಜಾಗ ಬೇಕು ಅಂತೇಳಿ ಆ ಭವನವನ್ನ ನಿರ್ಮಾಣ ಮಾಡಿದ್ರು. ಆಮೇಲೆ ಅಲ್ಲಿ ಯೋಗ್ಯ ಅಂತೇಳಿ ಕಾಣಿಸ್ಲಿಲ್ಲ. ಹಾಗಾಗಿ ಇಲ್ಲಿ ಒಂದು ಬೆಂಗಳೂರಿನಲ್ಲಿ ಮಠ ಬೇಕಾಗಿತ್ತು. ಕಾಗಿನೆಲೆ ಗುರುಪೀಠದ ಸ್ವಾಮೀಜಿಗಳು ನಿರಂಜನಾನಂದಪುರಿ ಸ್ವಾಮೀಜಿಯವರು ಮಹೇಶ್ ಅವರನ್ನ ಭೇಟಿ ಮಾಡಿ, ಯಾರು ಮಹೇಶ್? ಮಹೇಶ್ ಅವ್ರ ಮನೇಲಿ ಊಟಕ್ಕೂ ಹೋಗಿದ್ದೆ ನಾನು. ಶಂಕುಸ್ಥಾಪನೆ ಮಾಡಿದಾಗ. ಇವತ್ತು ಮಾಡಲ್ಲ ಮಾಡಲ್ಲ ಅಂತ ಅವ್ರಿಗೆ ಹೇಳಿದ್ದೀನಿ. ನೀನು ಊಟಕ್ಕೆ ಕರೆದಿದ್ಯಾ? ಅವ್ನು ಅವನಿಗೆ ಹೇಳಿದ್ದೀನಿ. ನಾನು ಊಟ ಮಾಡ್ತಿದ್ದೆ, ಆದ್ರೆ ಬೇರೆ ಫಂಕ್ಷನ್ ಇರೋದ್ರಿಂದ ಮಾಡೋಕ್ಕಾಗ್ತಾ ಇಲ್ಲ. 4 ಗಂಟೆಗೆ ಇನ್ನೊಂದು ಫಂಕ್ಷನ್ ಇದೆ, ಆ ಫಂಕ್ಷನ್ ಅಲ್ಲಿ ಭಾಗವಹಿಸಬೇಕಾಗಿದೆ. ಹಾಗಾಗಿ ಊಟಕ್ಕೆ ಬಂದ್ರೆ ಬಹಳ ಸಮಯ ಹಿಡಿತದೆ. ಏ ಸುಮ್ಮನಿರಪ್ಪ, ಯಾರೋ ಊಟ ಮಾಡಕ್ ತೊಂದರೆ ಇಲ್ಲ ಪಾಪ, ಎಲ್ಲ ಎಲ್ರಿಗೂ ಅಡುಗೆ ಮಾಡಿಸ್ಕೊಂಡಿದ್ದಾರೆ. ಎಲ್ರೂ ಒಂದು ಮನವಿ ಏನಪ್ಪಾ ಅಂತಂದ್ರೆ, ನಾನ್ ಬರ್ಲಿಲ್ಲ ಅಂತ ಅಲ್ಲಿ ಹೋಗದೆ ಇರ್ಬೇಡಿ, ಎಲ್ರೂ ಹೋಗಿ ಊಟಕ್ಕೆ. ಎಲ್ರಿಗೂ ಅಡುಗೆ ಮಾಡಿಸಿದ್ದಾನೆ ಪಾಪ. ಇದು ಇಲ್ಲಿ 1 ಎಕರೆ ಜಾಗವನ್ನ ಅವ್ರು ಕೊಟ್ಟಿದ್ದಾರೆ. ಬಹಳ ಕಾಸ್ಟ್ಲಿ. ಬೆಂಗಳೂರಿನ ಸುತ್ತಮುತ್ತ 1 ಎಕರೆ ಜಮೀನು ಅಂತಂದ್ರೆ 10 ಕೋಟಿ ರೂಪಾಯಿಗೂ ಹೆಚ್ಚಾಗ್ತದೆ. ಅಲ್ವೇನಪ್ಪ ಸುರೇಶ? ಏನೇ ಶ್ರೀನಿವಾಸ, ನಿಮ್ಮೂರ್ ಪಕ್ಕದಲ್ಲೇ ಇದೆಯಲ್ಲ, ಎಷ್ಟು ಇಲ್ಲಿ ರೇಟು? 10 ಕೋಟಿ ಆಗುತ್ತೆ. 10 ಕೋಟಿ ರೂಪಾಯಿಗಳ ಆಸ್ತಿಯನ್ನ ಮಠಕ್ಕೆ ಉಚಿತವಾಗಿ ಪೂಜ್ಯ ನಿರಂಜನಾನಂದ ಪಾರಿ ಸ್ವಾಮೀಜಿಯವರಿಗೆ ಕೊಟ್ಟಿದ್ದಾರೆ, ಕಾಗಿನೆಲೆ ಮಠಕ್ಕೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಹೇಶ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಕುರುಬ ಸಮಾಜದ ವತಿಯಿಂದ, ಹಿಂದುಳಿದ ವರ್ಗಗಳ ವತಿಯಿಂದ, ದಲಿತ ವರ್ಗಗಳ ವತಿಯಿಂದ, ಅಲ್ಪಸಂಖ್ಯಾತರ ವತಿಯಿಂದ, ಎಲ್ಲ ಬಡವರ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಗಿನೆಲೆ ಗುರುಪೀಠದವರು ನಿರಂಜನಾನಂದಪುರಿ ಸ್ವಾಮೀಜಿಯವರು ಯಾವುದೇ ಕಟ್ಟಡವನ್ನ ಕಟ್ಟಬೇಕಾದ್ರೆ ಬಹಳ ವೇಗವಾಗಿ ಕಟ್ತಾರೆ, ಬಹಳ ವೇಗವಾಗಿ ಕಟ್ತಾರೆ. ಇದನ್ನು ಕೂಡ ವೇಗವಾಗಿ ಕಟ್ಟಿರೋದು. ಬಹುಶಃ ನಾನು ಮುಖ್ಯಮಂತ್ರಿ ಆಗಿದ್ದಾಗಲೇ ಇದಕ್ಕೆ ಅಡಿಗಲ್ ಹಾಕಿದ್ದೆ ಅಂತ ಅನ್ಸುತ್ತೆ. ಏನೇ 23 20ನೇ ತಾರೀಕು, 23 ಮೇ 20ನೇ ತಾರೀಕು ನಾನು ಅಧಿಕಾರಕ್ಕೆ ಬಂದದ್ದು ಮುಖ್ಯಮಂತ್ರಿಯಾಗಿ. ಅದಕ್ಕೆ ಮೊದಲು ಮಾಡಿದ್ದೀನೋ ಅಥವಾ ಆಮೇಲೆ ಮಾಡಿದ್ದೀನೋ ಗೊತ್ತಿಲ್ಲ ನನಗೆ. ನೋಡಿ, ಜುಲೈ 2 ಅಂದ್ರೆ ನಾನು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದೆ ಆಗ. ಜುಲೈ 2ನೇ ತಾರೀಕು ಅಡಿಗಲ್ಲು ಹಾಕಿದ್ರೆ ನಾನು ಮುಖ್ಯಮಂತ್ರಿ ಆಗಿದ್ದೆ. ಆಗ ಅಡಿಗಲ್ಲು ಹಾಕಿದ್ದು. 2 ವರ್ಷದಲ್ಲಿ ಇದು ನಿರ್ಮಾಣ ಆಗಿದೆ. ಪೂಜ್ಯ ಸ್ವಾಮೀಜಿಯವರು ಅನೇಕ ಭಕ್ತಾದಿಗಳಿಂದ, ಮಠದ ಭಕ್ತಾದಿಗಳಿಂದ ವಂತಿಗೆಯನ್ನ ವಸೂಲು ಮಾಡಿದ್ದಾರೆ.
ಅದರಲ್ಲಿ ನಮ್ಮ ಬೈತಿ ಸುರೇಶ ಹೆಚ್ಚು ವಂತಿಗೆಯನ್ನು ಕೊಟ್ಟಿದ್ದಾರೆ. 50 ಲಕ್ಷ ರೂಪಾಯಿಗಳನ್ನ, 50 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಆಮೇಲೆ 25, 10, 15, 5 ಲಕ್ಷ, 3 ಲಕ್ಷ, 2 ಲಕ್ಷ ಹಿಂಗೆಲ್ಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಇದು ಪೂರ್ಣವಾಗಿ ಭಕ್ತಾದಿಗಳ ವಂತಿಗೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಕುಟೀರ. ಅವ್ರು ಕುಟೀರ ಅಂತ ಹೆಸರಿಟ್ಟಿದ್ದಾರೆ. ಭಕ್ತರ ಭಂಡಾರದ ಕುಟೀರ ಅಂತ ಹೆಸರಿಟ್ಟಿದ್ದಾರೆ. ಅವ್ರು ಏನಾದ್ರು ಹೆಸರಿಟ್ಕೊಳ್ಳಿ, ನನ್ಗೇನ್. ಇದು ಕಾಗಿನೆಲೆ ಗುರುಪೀಠದ ಶಾಖಾ ಮಠ, ಅದಕ್ಕೆ ಹೆಸರಿಟ್ಕೊಂಡಿದ್ದಾರೆ. ಬಹಳ ಸಂತೋಷ. ಈ ಕುಟೀರವನ್ನ ನಿರ್ಮಾಣ ಮಾಡಲಿಕ್ಕೆ ಎಲ್ಲರ ಸಹಾಯವನ್ನು ತಗೊಂಡಿದ್ದಾರೆ. ಸುಮಾರು 4 ಕೋಟಿ ಚಿಲ್ಲರೆ ವಸೂಲು ಮಾಡಿದ್ದಾರೆ. ಇನ್ನ 1 ಕೋಟಿ ಉಳಿದಿದೆ. 3 ಕೋಟಿ 69 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ ಈ ಮಠಕ್ಕೆ. ಅದರಲ್ಲಿ ಬೇರೆ ಬೇರೆ ಭಕ್ತಾದಿಗಳು ಕಬ್ಬಣ, ಮರಳು, ಸಿಮೆಂಟು ಇವೆಲ್ಲ ಕೊಟ್ಟಿದ್ದಾರೆ. ಇಟ್ಟಿಗೆ, ಜಲ್ಲಿ ಇವೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಠ ಬೆಳಿಬೇಕು. ಮಠ ಬೆಳೆಯೋದು ಅಂತಂದ್ರೆ ಜನಗಳಿಂದಲೇ ಬೆಳೆಯೋದು. ನಾನು ಅವತ್ತು ಕಾಗಿನೆಲೆಯಲ್ಲಿ ಗುರುಪೀಠ ಪ್ರಾರಂಭ ಆಯ್ತಲ್ಲ, ಅವತ್ತು ಕೂಡ ಇದೇ ಮಾತು ಹೇಳಿದ್ದೆ. ಯಾವುದೇ ಮಠ ನಾಣ್ಯಗಳು ಬೆಳಿಬೇಕಾದ್ರೆ ಜನರು ಸಹಾಯ ಮಾಡಿದ್ರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಸರ್ಕಾರದ ಮೇಲೆ ಅವಲಂಬನೆಯಾಗಿ ಬೆಳಿಲಿಕ್ಕೆ ಸಾಧ್ಯ ಅಲ್ಲ. ಸರ್ಕಾರ ಸ್ವಲ್ಪ ಸಹಾಯ ಮಾಡಬಹುದು, ಆದ್ರೆ ಸರ್ಕಾರದಿಂದಲೇ ಬೆಳಿಲಿಕ್ಕೆ ಪ್ರಾರಂಭ ಆಗ್ಲಿಕ್ಕೆ. ಯಾಕಂತಂದ್ರೆ ನಾನು ಈ ಮಾತನ್ನ ಹೇಳುವಾಗ ಈ ಮಠ ಪ್ರಾರಂಭ ಆದದ್ದು 1989ನೇ ಇಸ್ವಿನಲ್ಲಿ, 92ನೇ ಇಸ್ವಿ. ಸುಮಾರು ಎಷ್ಟು ವರ್ಷ ಆಗಿದೆ ಈಗ? 33 ವರ್ಷಗಳಾಗಿದೆ. 33 ವರ್ಷಗಳು. ಆಗ ನಾನು ಸೋತಿದ್ದೆ, ಎಲೆಕ್ಷನ್ ಅಲ್ಲಿ ಸೋತಿದ್ದೆ ನಾನು. ಆದ್ರಿಂದ ಮಠ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ, ಮಠ ಆಯಿತು. ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು.
ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ನಾವು ಬಂಗಾರಪ್ಪನವ್ರನ್ನ ಕರೆಯಕ್ಕೆ ಹೋದವು. ಕರೆಯಕ್ಕೆ ಹೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ 25 ಲಕ್ಷ ರೂಪಾಯಿಗಳನ್ನು ಕೊಡ್ಲಿಕ್ಕೆ ಬಂದಿದ್ರು. ನಾನು ಹೇಳಿದೆ, ಬಂಗಾರಪ್ಪನವ್ರಿಗೆ ಬೇಡ, ನೀವೇ ಇಟ್ಕೊಳ್ಳಿ, ಕುರುಬರು ಅಷ್ಟೊಂದು ಬಡತನ ಇಲ್ಲ ಊರಲ್ಲಿ, ಮಠ ಮಾಡ್ಲಿಕ್ಕೆ ಆಗದಿರೋಷ್ಟು ಬಡತನ ಇಲ್ಲ ಅಂತ ಹೇಳಿ ಸರ್ಕಾರದ ಹಣವನ್ನು ಅವ್ರಿಗೆ ಕೊಟ್ಟು ವಾಪಸ್ ಕೊಟ್ಟು ನಾವು ಮಠವನ್ನ ಪ್ರಾರಂಭ ಮಾಡೋದು. ಆಮೇಲೆ ಈ ಹರಿಕೋಡೆ ಅಂತ ಒಬ್ರು ಇದ್ರು, ಹರಿಕೋಡೆ ಅವರು ಊಟ ಹಾಕ್ತೀವಿ ಅಂತ ಬಂದ್ರು. ಹಾಗೂ ಸ್ವಲ್ಪ ಊಟ ಹಾಕಿದ್ರು ಅನ್ನೋ ಕಾಣಿಸುತ್ತೆ. ನಾನು ಇಲ್ವಾ, ಊಟ ಹಾಕ್ಬೇಡ್ರಿ ಅಂತ ಹೇಳಿದೆ ನಾನು ಹರಿಕೋಡೆ ಅವರಿಗೆ. ಊಟ ನಮ್ಗೆ ನಾವೇ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಒಂದು 5-6 ಲಕ್ಷ ಜನ ಸೇರಿದ್ರು. ಮಠ ಪ್ರಾರಂಭ ಆದಾಗ 5-6 ಲಕ್ಷ ಜನ ಸೇರಿದ್ರು. ಅವತ್ತು ನಾವು ಹೇಳ್ದವು, ಈ ಮಠ ಬರೀ ಕುರುಬರ ಮಠ ಅಲ್ಲ, ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮತ್ತೆ ಯಾರ್ಯಾರು ಈ ಸಮಾಜದಲ್ಲಿ ಮಠಗಳಿಲ್ಲ ಅವರೆಲ್ಲರಿಗೂ ಸೇರಿದಂತ ಮಠ ಅಂತೇಳಿ ಘೋಷಣೆಯನ್ನ ಮಾಡಿದ್ರು. ಈಗ ಅನೇಕ ಮಠಗಳಾಗಿದ್ದಾವೆ, ಬಹಳ ಸಂತೋಷ. ಮಠಗಳು ಯಾಕೆ ಆಗ್ಬೇಕಾಗಿದೆ ಅಂತಂದ್ರೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಮಠಗಳಾಗದೆ ಹೋದ್ರೆ ಶಿಕ್ಷಣ, ಆರೋಗ್ಯ, ಸಂಘಟನೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಜಾಸ್ತಿ ಇರ್ತಕ್ಕಂಥದ್ದು ಸತ್ಯ. ಈ ಜಾತಿ ಇಟ್ಕೊಂಡು ಅವರು ಕುವೆಂಪು ಅವರು ಒಂದು ಮಾತು ಹೇಳ್ತಿದ್ರು. ಏನಂತ ಹೇಳ್ತಾ ಇದ್ರು ಅಂತಂದ್ರೆ, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು. ಯಾಕಂದ್ರೆ ಅಂತಿಮವಾಗಿ ನಾವು ಸಮಾಜದಲ್ಲಿ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದನ್ನೇ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು, ಇದನ್ನೇ ಕನಕದಾಸರು ಹೇಳಿರ್ತಕ್ಕಂಥದ್ದು, ಇದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಇದೇ ನಮ್ಮ ಸಂವಿಧಾನದಲ್ಲೂ ಕೂಡ ಇರ್ತಕ್ಕಂಥ ವಿಚಾರ. ಇದನ್ನು ನಾವು ಮರಿಬಾರ್ದು. ಮಹಾತ್ಮ ಗಾಂಧೀಜಿಯವರು ಕೂಡ ಇದ್ದೇ ಹೇಳಿದ್ರು, ಎಲ್ರಿಗೂ ಸರ್ವೋದಯ ಆಗಬೇಕು.
ಎಲ್ಲರ ಸರ್ವೋದಯ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದರು, ವಿನೋಬಾ ಅವರು ಹೇಳಿದರು. ಕುವೆಂಪು ಅವರು ಏನ್ ಹೇಳಿದ್ರು ಅಂತಂದ್ರೆ, ಸಮಪಾಲು ಸಮಬಾಳು ಆಗ್ಬೇಕು, ಸಮಾಜದಲ್ಲಿ ಸಮಪಾಲು ಸಮಬಾಳು ಆಗ್ಬೇಕು. ಈ ದೇಶದ ಸಂಪತ್ತಿದೆಯಲ್ಲ, ಈ ದೇಶದ ಅಧಿಕಾರ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಹಂಚಿಕೆ ಆಗಬೇಕು. ಅಂತಿಮವಾಗಿ ಸಮಾನ ಅವಕಾಶಗಳಿರ್ತಕ್ಕಂಥ ಸಮ ಸಮಾಜ ನಿರ್ಮಾಣ ಆಗಬೇಕು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.